ಇದು ನಮ್ದಲ್ರಿ, ಅಂದ್ರೆ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ರು ಇವ್ರ ಮನಿ ಕೊಟ್ಟಾರಂತ್ರಿ ಬೆಲ್ಲ.
ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ಸುಭಾಷ್ ಮುಳ್ಳೂರು. ಬೆಲ್ಲದ ನಗರದಲ್ಲಿ ಮನೆಗಳಿಗೆ ನುಗ್ಗಿದ ಚರಂಡಿ ನೀರು. ಸತತ ಸುರಿಯುತ್ತಿರುವ ಮಳೆಯಿಂದ ಧಾರವಾಡ ಲಕ್ಮನಹಳ್ಳಿಯ ಚಂದ್ರಕಾಂತ್ ಬೆಲ್ಲದ ನಗರದ ಆಶ್ರಯ ಕಾಲೋನಿಯಲ್ಲಿ ಚರಂಡಿ ನೀರು ತುಂಬಿ ಮನೆಗಳಿಗೆ ನುಗ್ಗುತ್ತಿದೆ ಎಂದು ಬೆಲ್ಲದ ನಗರದ ನಿವಾಸಿಗಳು ತಮ್ಮ ಅಳಲನ್ನು ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದರು. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇತ್ತ ಗಮನ ಹರಿಸಿ ಈ ಕೊಳಚೆ ನೀರು ಹಾಗೂ ಚರಂಡಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಸಾರ್ವಜನಿಕರು ತಮ್ಮ ವಿನಂತಿಸಿಕೊಂಡರು. ಬೆಲ್ಲದ ನಗರದ ನಿವಾಸಿಗಳು ವಿನಂತಿಸಿಕೊಂಡರು.
ಸರ್, ಇಲ್ಲಿ ಏನಾಗಿದೆ ಅಂದರೆ ಮೇನ್ ಏನು ಸುತ್ತ ಕಾಂಪೌಂಡ್ ಕಟ್ಟಿದ್ದಾರೆ ಬೆಲ್ಲದ ನಗರ ಈ ಒಂದು 6ನೇ ಬ್ಲಾಕಲ್ಲಿ. ಬೇರೆ ಎಲ್ಲ ಬ್ಲಾಕಲ್ಲಿ ಹಿಂದ್ಗಡೆ ಗೋಡೆ ಗಟ್ಟಿ ಇದೆ, ಅಂದರೆ ಅದೇನು ಗುಡ್ಡ ಕಡ್ದು ಮನೇನು ಕಟ್ಟಿದ್ದಾರೆ ಅಲ್ಲಿ ಗಟ್ಟಿ ಇದೆ. ಇಲ್ಲೇನಾಗಿದೆ, ಅದೆಲ್ಲ ಟೊಳ್ಳು, ಒಂಥರ ಬೂದಿ ಥರ ಮಣ್ಣು, ಕೆಂಪು ಮಣ್ಣು. ಅದು ಹಿಂಗೆ ಮಳೆ ಬಂತಂದ್ರೆ ಎಲ್ಲ ಕುಸ್ತು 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 ಈ ಮೇನ್ ಚರಂಡಿ ತುಂಬ್ಕೊಂಡ್ಬಿಟ್ಟಿದೆ. ಚರಂಡಿ ಒಳಗೆ ಮಣ್ಣು ತುಂಬಿರೋದ್ರಿಂದ ನೀರು ಹೋಗ್ತಾ ಇಲ್ವೋ ಏನು, ಇಲ್ಲಿ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡಿಲ್ವೋ ಗೊತ್ತಿಲ್ಲ. ನಾವು ಸದ್ಯದಲ್ಲಿ ಕಲಾವಿದರು, ನಾವು ಸ್ವಲ್ಪ ಎಲ್ಲ ಮನೆಗಿನ ಇಲ್ಲ, ಹಾಗಾಗಿ ಹಿಂಗೆ ಒಬ್ಬರು ಯಾರೋ ಹೇಳಿದ್ರು ಇಲ್ಲಿ ಬಂದು ಈಗ ಸದ್ಯಕ್ಕಿರ್ರಿ, ಮುಂದೆ ನೋಡೋಣ, ಏನಾದ್ರು ಗೌರ್ಮೆಂಟ್ ಅವರು ಮನೆ ಹಾಕ್ಸಿದ್ರು ಹಾಕ್ಬೋದು, ಇಲ್ಲ ನಿಮಗೆ ಕೊಟ್ಟರು ಕೊಡ್ಬೋದು, ಖಾಲಿ ಇದಾವೆ ಮನೆಗಳು ಅಂದಾಗ ಒಂದು ಮನೆ ನಮಗೆ ಯಾರೋ ಒಬ್ರು ಇಸ್ಕೊಟ್ರು ಇದೀವಿ. ಆಮೇಲೆ ಏನಾಗ್ತಿದೆ ಅಂದರೆ ಮೇನ್
ಇದಕ್ಕೇನು ಬಾಡಿಗೆ ಕಟ್ತಾ ಇದ್ದೀರಾ, ಹಂಗೆ ಫ್ರೀ ಇದ್ದೀರಾ?
ಈಗ ಹಾಗೆ ಇದೀವಿ ಸರ್, ಹಾಗೆ ಇದೀವಿ. ಅವರು ಏನು ಬಾಡಿಗೆ ಗಿಡಿಗೆ ಏನು ಕೇಳಿಲ್ಲ. ಅವ್ರೇನಂದ್ರು ಕೆಲವೊಬ್ರಿಗೆ ಅಲರ್ಟ್ ಆಗಿದೆ, ಕೆಲವೊಬ್ರಿಗೆ ಅಲರ್ಟ್ ಆಗಿಲ್ಲ. ಖಾಲಿ ಇರೋ ಮನೆಗಳು ಯಾರಿಗೆ ಅಲರ್ಟ್ ಆಗಿಲ್ಲ ಅವ್ರಿಗೆ ಹಂಚ್ಬೋದು, ನೀವು ಇರ್ರಿ, ಒಂದು ಅಪ್ಲಿಕೇಶನ್ ಹಾಕ್ರಿ ಅಂದ್ರು ಅರ್ಜಿ ಹಾಕಿದೀವಿ. ಮನೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಮೇನ್ ಪ್ರಾಬ್ಲಮ್ ಅಂದರೆ ಈಗ ನಮ್ಮ ಇಲ್ಲಿಗೆ ಬಂದಾಗಿಂದ ಹುಡುಗರು ಪದೇ ಪದೇ ಜ್ವರ ಬರ್ತಾ ಇದೆ, ಕೆಮ್ಮು, ಮೇನ್ ಕೆಮ್ಮು, ಆಮೇಲೆ ಸಿಕ್ಕಾಪಟ್ಟೆ ಕಾಯಿಲೆ, ಸೊಳ್ಳೆ ಅಂತೂ ಇಲ್ಲಿ ಅದರದ್ದೇ ಒಂದು ಫ್ಯಾಕ್ಟ್ರಿ ನಾವೇ ಮಾಡಿದ್ದೀವಿ ಅನ್ನೋದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟು ನೀರು, ಮೇನು ನೀರು ಹೋಗೋದು. ಆಮೇಲೆ ಇಲ್ಲೇನಾಗಿದೆ, ಇದು ನಾವು ಲಾಸ್ಟ್ ಬ್ಲಾಕಲ್ಲಿ ಇರೋದ್ರಿಂದ ಲೈಟಿನ ವ್ಯವಸ್ಥೆ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಬಟ್ ಏನಾಗಿದೆ, ರಾತ್ರಿ ಹೊತ್ತು ಇಲ್ಲಿ ನಾವೆಲ್ಲ ಬ್ಲಾಕ್ ಅವರು ಭಾಳ ಜೆಂಟ್ಸ್ ಎಲ್ಲ ಡ್ಯೂಟಿಗೆ ಹೋಗಿ ಬಂದು ಅವ್ರು ಟಯರ್ಡಾಗಿ ಮಲಗಿರ್ತಾರೆ. ನಾವು ಲೇಡೀಸು ಏನೂ ಮಾತಾಡೋಕ್ಕಾಗಲ್ಲ. ರಾತ್ರಿ ಹೊತ್ತು ಒಟ್ಟು ಅನೈತಿಕ ಚಟುವಟಿಕೆ ನಡೀತಾ ಇದೆ. ಒಟ್ಟ ಗುಂಪು ಗುಂಪು ಹುಡುಗರು ಬರ್ತಾರೆ, ಎಲ್ಲರೂ ಅಲ್ಲಿ ಎಲ್ಲ ಗುಂಪಲ್ಲಿ ಹೋಗ್ತಾರೆ. ಸೈಲೆಂಟ್ ಮಾತಾಡ.
ಹೇಳಿ.
ಸೊ ಗುಂಪು ಗುಂಪು ಹುಡುಗರು ಬರ್ತಾರೆ, ಅಲ್ಲಿ ಹೋಗಿ ಆ ಗುಡ್ಡದಲ್ಲಿ ನಿಂತ್ಕೊಂತಾರೆ, ಏನ್ ಮಾಡ್ತಾರಂತ ಗೊತ್ತಿಲ್ಲ. ಈಗ ನಮ್ಮ ಮನೆಯಿಂದ ಹುಡುಗರು ನಮ್ಗೆ ಹೊರಗೆ ಬಿಡೋಕ್ಕೂ ಭಯ.
ಯಾಕಂದ್ರೆ ಮತ್ತೆ ನಮ್ಮ ಹುಡುಗರನ್ನ ಎಲ್ಲಿ ಕೆಡಿಸ್ಬಿಡ್ತಾರೆ. ಇಲ್ಲೊಂದು CC camera ಏನಾದ್ರು ವ್ಯವಸ್ಥೆ ಆಗಿ, ಆಮೇಲೆ ಈ ಚರಂಡಿದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಕ್ಲಿಯರ್ ಮಾಡಿ, ಆಮೇಲೆ ಎಲ್ಲೆಲ್ಲೂ ಅಲ್ಲಿ ನೀರು ಹೋಗ್ತಾ ಇಲ್ಲ, ಮೇನ್ ಅಂಡರ್ಗ್ರೌಂಡ್ ಏನು ನೀರಿನ ವ್ಯವಸ್ಥೆ ಇದೆ ಅದು ಹೋಗ್ತಾ ಇಲ್ಲ. ಹಾಗಾಗಿ ಮೇಲ್ಗಡೆ ಈಗ ನಾವು ಯಾರೇ ನಮ್ಮ ಮನೆಯಿಂದ ಒಂದು ಅನ್ನದಗಳು ಚೆಲ್ಲಿದ್ರು ಕೆಳಗಡೆ ಬರ್ತಾ ಇದೆ. ಸೊ ಅದೇ ಪ್ರಾಬ್ಲಮ್ ಆಗ್ತಾ ಇದೆ.
ಈಗ ಇಲ್ಲಿ ಏನಾದ್ರು ಕಾರ್ಪೊರೇಷನ್ದವ್ರು ಬಂದು ಕ್ಲೀನ್ ಮಾಡ್ತಾರಾ ಅಥವಾ ಮಾಡಲ್ಲ ಮೇಡಮ್?
ಇಲ್ಲ, ನಾನು ಬಂದಾಗಿಂದ ಒಂದು 2-3 ಸರಿ ಕಾರ್ಪೊರೇಷನ್ ಗಾಡಿ ಬಂದಿತ್ತು. ಬಟ್ ಅವ್ರು ಏನು ಮಾಡ್ತಾರೆ, ಮೂರನೇ ಬ್ಲಾಕ್ವರೆಗೂ ಮಾತ್ರ ಅಲ್ಲೆಲ್ಲ ಚರಂಡಿ ಗಿರಂಡಿ ಎಲ್ಲ ಕ್ಲೀನ್ ಮಾಡಿ ಆ ಮೇಲ್ಗಡೆ ಬಿದ್ದಿರೋ ಕಸ ಎಲ್ಲ ತುಂಬ್ಕೊಂಡು ಹೋಗ್ತಾರೆ, ಈ ಕಡೆ ಬರಲ್ಲ.
ಇಲ್ಲ, ಕಾರ್ಪೊರೇಟರ್ಗೆ ಏನಾದ್ರು ನೀವು ಹೇಳಿದಾರಾ ಈ ಥರ ಬರಲ್ಲ ಅಂತ?
ಈ ನಮ್ಗಿಂತ ಮೊದಲಿರೋರೆಲ್ಲ ಹೇಳಿದಾರಂತೆ, ನನ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಬಂದಾಗಿಂದ ಒಂದು ಸ್ವಲ್ಪ ನಾವು ತೊಂದರೆ ಅನುಭವಿಸ್ತಿದ್ವಿ. ಕೆಲವೊಬ್ರು ಅಂದರು, ನೀವು ಯಾಕೆ ಇಲ್ಲಿ ಬರಕ್ ಹೋದ್ರಿ, ಇಲ್ಲಿ ಮೊದಲೇ ಈ ಥರ ಪ್ರಾಬ್ಲಮ್ ಇದೆ, ಮಳೆ ಬಂದರೆ ನೀರು ನಿಲ್ಲುತ್ತೆ ಅಂತ. ಮೊನ್ನೆ ಅಂತೂ ಸಾಕ್ಷಾತ್ ನೋಡಿದ್ವಿ, ಇಲ್ಲಂತೂ ಜಲಪಾತದಲ್ಲಿ ನೀರು ಹರಿಯೋದು ನಿಂತರೂ ಇಲ್ಲಿ ನಿಲ್ಲೋದಿಲ್ಲ, ಅಷ್ಟು ನೀರು ಬೀಳುತ್ತಿಲ್ಲಿ.
ನೀವು ಕಲಾವಿದರಾಗಿ ನೀವು ಮನೆ ಯಾಕೆ ತಗೊಳ್ಳಿಲ್ಲ ಮೇಡಮ್? ಈಗ ನೀವು ಶಾಸಕರ ಹತ್ರ ಹೋಗಿ ನೀವು ಮಾತಾಡ್ಕೊಂಡು ನೀವು ಮನೆ ತಗೋಬೋದಲ್ಲ, ಇಲ್ಲಿ ಗೌರ್ಮೆಂಟಲ್ಲಿ ಇದೆ.
ಸರ್, ಅದೇ ಎಲ್ಲಿ ಹೋಗ್ಬೇಕು, ಯಾರನ್ನ ಭೇಟಿ ಆಗ್ಬೇಕಂತ ಗೊತ್ತಾಗ್ತಿಲ್ಲ ನಮಗೆ. ಕೆಲವೊಬ್ರೆಲ್ಲ ನಾವು ಅರ್ಜಿ ಹಾಕ್ಸಿ ನಿಮ್ಮ ಮನೆ ಕೊಡಿಸ್ತೀವಿ ಅಂತ ದುಡ್ಡು ಇಸ್ಕೊಂಡವರು ಇದ್ದಾರೆ, ಅರ್ಜಿ ನಾವು ಹಾಕ್ತೀವಿ ಅಂತ ತಗೊಂಡವರು ಇದ್ದಾರೆ. ಅವರು ಯಾಕೆ ನಮಗೆ ಮುಂದೆ ಪ್ರೊಸೀಜರ್ ಹೇಳಿಲ್ಲ ಗೊತ್ತಿಲ್ಲ.
ಅಲ್ಲ ಮೇಡಮ್, ಶಾಸಕರು ಅಷ್ಟು ಚೆನ್ನಾಗಿದ್ದಾರೆ, ನೀವು ಬೇರೆದವ್ರ ಹತ್ರ ದುಡ್ಡು ಕೊಟ್ಟು ಯಾಕೆ ಇದು ಮಾಡೋದು? ನೀವು ಡೈರೆಕ್ಟ್ ಹೋಗ್ಬೋದಲ್ಲ ಶಾಸಕರ ಹತ್ರ,
ಅದೇ ಗೊತ್ತಿಲ್ಲ ಸರ್, ಈಗ ಹೋಗಿ ಭೇಟಿ ಆಗಬೇಕು.
ಭೇಟಿಯಾಗಿ ಅವ್ರು ಕೊಡ್ತಾರೆ.
ಹಾಂ ಸರ್, ನಿಮ್ಮ ಒಂದು ಚಾನೆಲ್ ತರಿ ಒಂದಾದರೂ ಯಾರಿಗೆ ಮನೆ ಇಲ್ಲ ಅಂಥವ್ರಿಗೆ ಮನೆ ಸಿಕ್ಕು. ಇದು ಪಾಪ ಕಟ್ಸಿದ್ದಾರೆ ನೋಡಿ, 48 ಮನೆ ಒಂದು ಬ್ಲಾಕಲ್ಲಿದೆ. ಅಲ್ಲಿ ಬರೀ ನಾವು 20 ಮನೆಯಲ್ಲಿ ಮಾತ್ರ ಜನ ವಾಸ ಇದ್ದಾರೆ. ಅದರೊಳಗೆ ಕೆಲವೊಬ್ರು ಹಾಗೆ ಬಂದಿರೋರು ಇದ್ದಾರೆ, ಕೆಲವೊಬ್ರು ಸ್ವಂತವಾಗಿ ಇರೋರು ಇದ್ದಾರೆ, ಇನ್ನು ಕೆಲವೊಬ್ರು ಇರೋಕ್ಕಾಗದೆ ಮನೆ ಬಿಟ್ಟು ಹೋಗಿದ್ದಾರೆ. ಬಟ್ ಆ ಮನೆ ಯಾರಿಗೆ ಬೇಕು ಅವ್ರಿಗೆ ಕೊಟ್ಟರೆ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಒಂದು. ಆಮೇಲೆ ಮೇನ್ ಇಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲದೆ ಇರೋದಕ್ಕೆ ಬಿಟ್ಟು ಹೋಗಿದ್ದಾರೆ ಅನ್ಸುತ್ತೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ನೇತ್ರ ಕಲ್ಲೂರ್ ಸರ್.
ಏನು ಸಮಸ್ಯೆ ನಿಮ್ಮ ಅಪಾರ್ಟ್ಮೆಂಟ್ದ?
ನಮ್ಗೇನು ಸಮಸ್ಯೆ ಅಂದ್ರೆ ಸರ್, ನಮ್ಮ ಚರಂಡಿ ವ್ಯವಸ್ಥೆ ಕರೆಕ್ಟ್ ಇಲ್ಲ. ನೀರು ಮನೆ ಒಳಗೆ ನೀರು ನಿಂದ್ರತ್ತಾವ, ಚರಂಡಿ ನೀರು ಹರಿದು ಹೊಂಟಿಲ್ಲ, ಆ ಫ್ಲೋರ್ ಒಳಗೆ ನಿಂದ್ರಾಕತೈತಿ. ಅದರಿಂದ ಸಾಕಷ್ಟು ರೋಗ ಬರತ್ತಾವ, ಡೆಂಗು ಮಕ್ಕಳಿಗೆ ರೋಗ ಬರತ್ತಾವ. ಪ್ಲಸ್ ನಮ್ಮ ಫ್ಲೋರ್ ಸರಿ ಇಲ್ರಿ, ನಿಮ್ಮ ಮಳೆ ಬಂದ್ರೆ ಇಲ್ಲೇ ನೀರು ಬರ್ತೈತಿ, ಪ್ಲಸ್ ಹಾವು ಬರ್ತಾವು. ಎಲ್ಲ ಚರಂಡಿ ನೀರು ನಾವು ಯೂಸ್ ಮಾಡೋ ಹೌದೇ ಒಳಗೆ ಹೋಗಿ ಬೀಳ್ತದೆ ನೀರು, ಅದನ್ನು ನಾವು ಯೂಸ್ ಮಾಡತ್ತೀವಿ. ಹಾಗಾಗಿ ಅದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ ನಮ್ಗೆ.
ಹೌದೊಳಗೆ ಹೋಗ್ಬಿಡ್ತೈತಂದ್ರೆ ಇದು ಚರಂಡಿ ನೀರು ಡೈರೆಕ್ಟ್ ಹೋಗ್ತಾ ಇದೆ, ಇಲ್ಲ ಮಳೆ ನೀರು ಹೋಗ್ತಾ ಇದೆ ರೀ?
ಅಲ್ಲಿ ಸರ್, ಅಲ್ಲಿ ಬೆಡ್ದಾಗಿಂದ ನೀರು ಬರ್ತದೆ ರೀ.
ಮಳೆ ನೀರು ಬರ್ತದೆ.
ಮಳೆ ನೀರು ಹರಿದು ಹೋಗೋ ಮಟ ಅಂದ್ರೆ ಒಂದು 2 ತಾಸು ಆಗ್ತದೆ. ಆ ನೀರೆಲ್ಲ ಇಲ್ಲಿ ಪ್ಲಸ್ ಗಾಡಿ ಸಹ ನಮ್ಮ ಹರಿದು ಹೋಗ್ತಾವ, ಆ ಥರ ನೀರು ಬೀಳ್ತದೆ ರೀ. ಅದರಿಂದ ನಮ್ಗೆ ಸಮಸ್ಯೆ ಆಗತೈತೆ ರೀ.
ಮತ್ತೆ ಹಿಂದ್ಗಡೆ ಅಪಾರ್ಟ್ಮೆಂಟ್ ಹಿಂದ್ಗಡೆ ಗೋಡೆ ಕೂಡ ಬಿದ್ದಿದೆ ಅಲ್ಲಿ.
ಗಾಡಿ ಬಿತ್ತದ ರೀ, ಅಲ್ಲೆಲ್ಲ ಅಂತೂ ಫುಲ್ ನೀರು ನಿಂತದ ರೀ. ಒಂದೊಂದು ಅರ್ಧ ಗಾಡಿ ಎಲ್ಲ ನೀರಿಂದನ ತುಂಬಿದಾವ. ನಾಳೆ ನೀರು ಹೋಗಿ ಹೋಗಿ ಮ್ಯಾಲಿಂದ ಬಿತ್ತಂದ್ರ ನಮ್ಗೆ ಸಮಸ್ಯೆ, ನಮ್ಮ ಮಕ್ಳು ತೊಗೊಂಡು ಇರೋವ್ರ. ಅದಕ್ಕೆ ಏನು ಎಲ್ಲರ ಕಡೆನೂ ಕಂಪ್ಲೇಂಟ್ ಕೊಟ್ಟಾಯ್ತು. ನಾವೀಗ ಎಲ್ಲ ಹೋಗಿ ಹೇಳಿ ಆಯಿತು, ಎಲ್ಲ ಆಫೀಸರ್ ಬಂದು ನೋಡಿನ ಆತ.
ಅಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ರ ಅಂದ್ರೆ ಯಾರ ಹತ್ರ ಹೋಗಿ ಹೇಳಿದ್ರಿ ಇದು?
ಯಾರು ಕೊಟ್ಟೇವ್ರಿ ಸರ್, ಕೊಟ್ಟು. ಇಲ್ಲಿ ಟೋಲ್ ನಾಕ ಹತ್ರ ಆಫೀಸ್ ಅದಲ್ಲ ಸರ್.
ಕೊಳಚೆ ಪ್ರದೇಶ ಆಫೀಸರ್ ಸ್ಲಮ್ ಬೋರ್ಡಲ್ಲಿ ಹೇಳಿದ್ರಿ ನೀವು?
ಹಾಂ, ಕೊಳಚೆ ಪ್ರದೇಶ. ಹಾಂ, ಅಲ್ಲಿ ಸ್ಲಮ್ ಬೋರ್ಡ್ನಾಗ ಹೇಳೇವ್ರಿ ಸರ್.
ಶಾಸಕರಿಗೆ ಏನಾದರೂ ಹೇಳಿದ್ರ?
ಹ್ಞೂ, ಶಾಸಕರಿಗೂ ಹೇಳಿದ್ರಿ ಸರ್. ಅವ್ರ ಒಂಚೂರ ಇನ್ನು ಸ್ವಲ್ಪ ದಿನ ಇರಲಿ, ಈಗ ಒಂದು ಸದ್ಯಕ್ಕೆ ನಮ್ಮ ಹತ್ರ ಫಂಡ್ ಇಲ್ಲ ಅಂತ ಹೇಳಿದ್ರಿ ಸರ್, ಅಷ್ಟೇ.
ಇಲ್ಲಿ ಅಧ್ಯಕ್ಷರು ಯಲ್ಲಪ್ಪ ಅವ್ರು, ಅವ್ರ ಹತ್ರ ಏನಾದ್ರು ಮಾತಾಡಿದ್ರ?
ಅವ್ರಿಗೇನು ಎಲ್ಲ ಸಮಸ್ಯೆ ಹೇಳ್ತೇವ್ರಿ.
ಹೇಳಿದ್ರಿ. ಅವ್ರೇನು ಹೇಳಿದ್ರಿ?
ಹೇಳಿದೇವ್ರಿ ಸರ್. ಅವರು ಇದನ್ನೇ ಮಾತು ಹೇಳ್ತಾರೆ ರೀ.
ಏನಂತ ಇದ್ದಾರೆ?
ನಾವೆಲ್ಲ ಹೇಳೇವ್ರಿ, ಸ್ವಲ್ಪ ನೀವು ಸಮಾಧಾನ ತೊಗೋಬೇಕಂತ ಹೇಳಿ. 2-3 ವರ್ಷ ಆತ್ರಿ ಈಗ ಬಂದು, ಎಷ್ಟು ಸಮಾಧಾನ ತೊಗೋಬೇಕು ನೋಡ್ರಿ.
3 ವರ್ಷ ಆದ್ರೂ ಇನ್ನು ಯಾರೂ ಬಂದಿಲ್ಲ ಇಲ್ಲಿ.
ಯಾರು ಬಂದಿಲ್ಲ ಸರ್.
3 ವರ್ಷದಿಂದ ನೀವು ಇದೇ ಪರಿಸ್ಥಿತಿಯಲ್ಲಿ.
ನಮಗೆ ಇದು ಫ್ಲೋರ್ ಇಲ್ಲ ಅಂದ್ರು ಚರಂಡಿ ನೀರು ಮ್ಯಾಲಿನ ಮ್ಯಾಲೆ ಯೂಸ್ ಮಾಡಿದವ್ರು, ಫಸ್ಟ್ ಫ್ಲೋರ್ನಾಗ ಯೂಸ್ ಮಾಡಿದವ್ರು, ಈಗ ಗ್ರೌಂಡ್ ಫ್ಲೋರ್ನಾಗ ಇದ್ದವ್ರ ಮನೆಯಲ್ಲಿ ಬಂದು ನಿಂದ್ರಾತಾವ್ರಿ ಚರಂಡಿ ನೀರು. ಬೇಕಾದ್ರೆ ಅದು ಫೋಟೋ ಅದು ನೀವು ನೋಡೇ ಬಿಟ್ರಿ, ನಾವೇನು ಸುಳ್ಳು ಮಾತಾಡ್ರಿ.
ಈ ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋದು ಮನೆಯಲ್ಲಿ ನೀರು ಬರ್ತಾ ಇದಾವ, ಆ ಮನೆಯೊಳಗೆ ಯಾರು ವಾಸ ಮಾಡ್ತಾ ಇದಾರ ಅಥವಾ ಇಲ್ವಾ?
ಯಾರೂ ಇಲ್ರಿ. ಇಲ್ರಿ, ಅಂತ ಚರಂಡಿ ನೀರಾಗ ಯಾರು ವ್ಯವಸ್ಥೆ ಇದು ವಾಸ ಮಾಡ್ಬೇಕ್ರಿ?
ಅವ್ರು ಯಾರು ಬಂದು ಏನು ಮಾತಾಡಿ?
ಯಾರು ಬಂದಿಲ್ಲ. ಬಂದವ್ರು ವಾಪಸ್ ಹೋಗ್ಯಾರಿ ಡೋರ್ ಲಾಕ್ ಮಾಡ್ಕೊಂಡು.
ಎಷ್ಟು ಜನ, ಎಷ್ಟು ಮನೆ ಇದೆ ಮೇಡಮ್ ಈಗ?
ಈಗ ಟೋಟಲಿ ಅದಾವ್ರಿ ಸರ್.
48 ಮನಿಯೊಳಗೆ 20 ಮನಿ ಅದೇ ರೀ.
ಹಾಂ, 48 ಮನೆಯೊಳಗೆ 20 ಜನ ಅಷ್ಟ ಅದಾವ್ರಿ. ಈ ಕೆಳಗಡೆ ಈಗ ಏನು ಡೋರ್ ಲಾಕ್ ಆಗ್ಯಾವಲ್ರಿ ಸರ್, ಅವರು ಬಂದಿದ್ರ. ಬಟ್ ಈಗ ಮತ್ತೆ ಬಿಟ್ಟು ಹೋದ್ರಿ ಸರ್ ಅವ್ರು ನೀರು ಬರೋದ್ರಿಂದ. ಹಾವು, ಚೇಳು, ಏಡಿ ಎಲ್ಲ ಬರ್ತಾವ್ರಿ ರಾತ್ರಿ ಆದ್ರೆ ಇಲ್ಲಿ. ಅಂದ್ರೆ ನೀರು ಬಂದ ಟೈಮ್ಗೆ, ಮಳೆಗಾಲಕ್ಕೆ.
ಜಿಂಕೆನೂ ಬಂದಿತ್ತು.
ಮತ್ತೇನು ಸಮಸ್ಯೆ ಇದೆ ಮೇಡಮ್?
ಇದ ದೊಡ್ಡ ಸಮಸ್ಯೆ ನೋಡ್ರಿ ನಮ್ದು, ಮತ್ತೇನು ಸಮಸ್ಯೆ.
ಮೇಡಮ್, ಈಗ ಮನೆ ನಿಮ್ದನ ಇದು?
ಇದು ನಮ್ದಲ್ರಿ. ಅಂದ್ರೆ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ರು ಇವ್ರ ಮನಿ ಕೊಟ್ಟಾರಂತ್ರಿ ಬೆಲ್ಲ ಸರ. ನಮಗೆ ಅವ್ರು ಇಲ್ರಿ ಇಲ್ಲಿ, ಅವ್ರು ಬೇರೆ ಊರ್ದಾಗ ಅದಾರ್ರಿ. ಅವರು ಖಾಲಿ ಬೀಳ್ತೈತಿ, ಕ್ಲೀನ್ ಆಗಿರ್ತೈತಿ ಅಂತ ಹೇಳಿ ನಮಗೆ ಮನಿ ಕೊಟ್ಟಾರ್ರಿ, ಇರ್ರಿ ಅಂತೇಳಿ. ಅದ್ರಾಗ ನಾವು ಬಂದಿದ್ದೀಗ ಒಂದು 2-3 ತಿಂಗಳಾತ್ರಿ ನಾವು ಬಂದೇವಿ. ಈ ಕಡೆ ಐತಲ್ರಿ ಈ ರಾಡಿ ನೀರು, ಈ ಸೈಡ್ ಎಲ್ಲ ಮನಿ ಒಳಗೆ ಬರ್ತೈತ್ರಿ. ಅದ್ರಾಗ ನನ್ನ 3-4 ಮಕ್ಳು ಅದಾವ್ರಿ. ಆ ಮಕ್ಕಳ ಒಳಗೆ ಒಂದಿಬ್ರಿಗೆ ಈಗ ಭಾಳ ಜ್ವರ ಬಂದು ಆರಾಮಿಲ್ರಿ. ಈಗ ಅಲ್ಲೇ ತಂಗಿ ಮನಿಗೆ ಕಳ್ಸೇವಿ. ಈ ಥರ ನೀರು, ಆ ಕಡೆ ನೀರು ಎಲ್ಲ ಬ್ಲಾಕ್, ಹಿಂದೆ ಬ್ಲಾಕ್ ಆಗೈತ್ರಿ. ಫುಲ್ ಹಿಂದೆ ಬ್ಲಾಕ್ ಆಗಿ 6ನೇ ಫ್ಲೋರ್ದಿಂದ ಹಿಡಿದು ಎಲ್ಲರೂ ಬಟ್ಟೆ ತೊಳೆದಿದ್ದಿರ್ಲಿ, ಚಂಬರ್ ನೀರಿರ್ಲಿ, ಎಲ್ಲ ನಮ್ಮ ಮನೆ ಒಳಗೆ ಬರ್ತೈತ್ರಿ ಈಗ ಇದು.
ಸರಿ ಮೇಡಮ್.
ಇದ ಬ್ಲಾಕ್ ರೀ ನಂದು. ಅಲ್ಲಿ ಮೇಲೆ ಮನೆ ರೀ, ಮೇಲೆ ಮನೆ ರೀ ನಮ್ದು. ಪೂರ ಮೇಲೆ ಐತ್ರಿ. ಮಾಡ್ಕೊಟ್ಟಾರ, ಮಾಡ್ಕೊಡ್ತೇನಂತನೂ ಹೇಳ್ಯಾರ್ರಿ. ಮಾಡ್ಕೊಟ್ರಿ. ಭಾಳ ಜಾರ್ ಜಾರ್ ಬೀಳಾಕತ್ವಲ್ರಿ. ಈಗ ನಳ ಅಲ್ಲಿ ಐತ್ರಿ ಸರ್. ಅಲ್ಲಿಂದ ನಾವು ಹಿಂಗೆ ಇಲ್ಲೆಲ್ಲ ತೊಗೊಂಡು ತುಂಬ್ಕೊಂಡು ಹೋಗ್ಬೇಕಾದ್ರೆ ಮೊನ್ನೆ ನಾನೇ ರೀ ಇಲ್ಲಿ ರಜಾ ದಪ್ಪನಾಗ ಹೊತ್ಕೊಂಡು ಬಿದ್ದೆ ರೀ. ಈಗ ಹೋಗ್ಬೇಕಂದ್ರ ರೀ ಎಷ್ಟೋ ಸತಿ ಕಾಲ್ ಜಾರ್ಯಾವ್ರಿ. ನನಗೆ 48 ಇಯರ್ಸ್ ರೀ. ಈಗ ತಲೆ ಮ್ಯಾಗ ಕೊಡ ಹೊತ್ಕೊಂಡು ನಾ ಹೋಗ್ತಿರ್ತೇನೆ ರೀ. ಈಗ ಏನು ಆಗತ್ತಿರ್ಕ ದಬಕ್ನ ಹೊತ್ಕೊಂಡು 2 ಸತಿ ಬಿದ್ದೆ ರೀ. ಹೋದ ವರ್ಷೊಮ್ಮೆ ಮೊನ್ನೆ ಒಮ್ಮೆ ರೀ ಸರ್, 2 ಸತಿ ಬಿದ್ದೆ ರೀ ನಾನು. ಅನ್ಕೊಳ್ಳೇನ ಇದು ಏನಾಗ್ತೈತಿ, ನೀರು ಒಂದ ಈ ಸೈಡ್ ಮಾಡ್ಕೊಡ್ರಿ ಅಂತ ಹೇಳೇನ್ರಿ. 15-20 ಮನೆಯವರು ನಾ ಐತಂದ ಅಲ್ಲಿ ಗಲೀಜು ಮಾಡಿಸ್ತಾರೆ. ಅಲ್ಲಿ ಗಲೀಜು ಐತಿ ನೋಡ್ರಿ. ಅದ ಗಲೀಜ ಈ ದೋ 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 ಮಳಿ ಒಳಗೆ ನೀರೊಳಗೆ ಹರ್ಕೊಂಡು ನಮ್ಮ ಟಾಕಿ ಒಳಗೆ ಬೀಳ್ತೈತ್ರಿ. ಆ ಟಾಕ್ಯಾ ನೀರು ನಮ್ಮ ಮಕ್ಳೆಲ್ಲ ಸ್ನಾನ ಮಾಡೋದು, ಇವು ಮೈ ಎಲ್ಲ ಸ್ಕೂಲ್ಗೆ ಹೋಗ್ಯಾನ್ರಿ ಅವ್ನು. ಬಂದಾಗ ನೋಡ್ರಿ ಅವ್ನ ಮೈ ತುಂಬ ಗುಳ್ಳಿ ರೀ. ಅದಕ್ಕೆ ಈಗ ಎಲ್ಲ ನಾವು 3-3 ಸಾವಿರ ರೂಪಾಯಿ ಹಾಕಿ ಈ ಟಾಕಿ ತೊಳ್ಸೇವಿ, ಮ್ಯಾಗಿನ ಎಲ್ಲ ಟಾಕಿ ತೊಳ್ಸೇವ್ರಿ. ಟಾಕಿ ತೊಳ್ಸೋದ್ರಿಂದ ಇದು ಇದನ್ನ ಇಲ್ರಿ. ಈಗ ಈ ನೀರೆಲ್ಲ ಹೋಗಿ ಟಾಕ್ಯಾಗ ಸೇರ್ತೈತಲ್ರಿ, ಅದ ಒಂದ ಪ್ರಾಬ್ಲಮ್ ರೀ, ಮತ್ತೇನಿಲ್ಲ ರೀ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ರೇಖಾ ಅಂತ ಹೇಳಿ ರೀ. ಹ್ಞೂ ರೀ.